ವಾವ್ ಅನಿತಾ, ರಿಯಲಿ ಎಷ್ಟು ಸೂಪರ್ ಕಾಣ್ತಾ ಇದೆಯಾ ನೀನು. ನಿಜವಾಗ್ಲೂ ಖುಷಿ ಆಗುತ್ತೆ ನೀನು ನೋಡೋಕ್ಕೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ, ತುಂಬ ಮುದ್ದಾಗಿ ಕಾಣ್ತಾ ಇದೆಯಾ.
ಹ್ಞೂ, ತುಂಬ thanks ಕಣೋ, ಒಳ್ಳೆ ಡ್ರೆಸ್ ತೆಗೆದು ಕೊಟ್ಟಿದ್ದಿ. ಹ್ಞೂ ಪಾಪ, ನಿನಗೆ ಈ ಪರಿಸ್ಥಿತಿಲಿದ್ರು ನನಗೋಸ್ಕರ ಹಿಂಗೆ ತಂದಿದೆಯಲ್ಲ, ನಿಜಕ್ಕೂ ಖುಷಿ ಆಯಿತು. ಹ್ಞೂ, ಇಷ್ಟ ಆಯ್ತಾ?
ನೋಡು, ಆ ಬಟ್ಟೆಯಿಂದ ನಿನಗೆ ತುಂಬ ಸುಂದರವಾಗಿ ಕಾಣ್ತಾ ಇದೆಯಾ. ನಿಜಕ್ಕೂ ಹೇಳ್ತೀನಿ, ಸುಮ್ಮನೆ ಅಲ್ಲ ನೋಡು, ಸುಮ್ಮನೆ ಏನೇನೋ ಹೇಳ್ತಾರೆ ಅಂತ ಅನ್ಕೋಬೇಡ. ನಿಜವಾಗ್ಲೂ ನಿನ್ನಿಂದ ಆ ಬಟ್ಟೆಗೆ ಕಳೆ ಬಂದಿದೆ. ರಿಯಲಿ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ನೀನು ನೋಡಿದ್ರೆ ತುಂಬ ಸಂತೋಷ ಆಗ್ತಾ ಇದೆ.
ಹ್ಞೂ, thanks ಕಣ್ ಸುಬ್ಬು. ಹ್ಞೂ, ನಿಜಕ್ಕೂ ಪಾಪ ನೀನು ಇಷ್ಟೊಂದು ತೊಂದರೆ ತಗೊಂಡು ತಂದು ಕೊಡ್ಬೇಕಾದ ಅವಶ್ಯಕತೆ ಇದ್ದಿದ್ದಿಲ್ಲ, ಆದರೂ ಚೆನ್ನಾಗಿರೋ ತಂದಿದೀಯ.
ನಿನಗಿಂತ ಹೆಚ್ಚಾ? ಯಾಕೆ ಹಂಗೆ ಅನ್ಕೋತಾ ಇದೆಯಾ? ನೋಡು, ನಾನೊಂದು ಕಾಲು ಒಂದು ಚೆನ್ನಾಗಿದ್ದಿದ್ರೆ ಯಾವ ಥರ ಇರ್ತಿದೆ ಗೊತ್ತಾ? ನಾನು ರಾಣಿ ರಾಣಿ ನೋಡ್ಕೊಳ್ಳಂಗೆ ನೋಡ್ಕೊಳ್ತಿದ್ದೆ. ನಿನ್ನ ಮದುವೆ ಮಾಡ್ಕೊಬಿಡ್ತಿದ್ದೆ ನಾನು. ಮದುವೆ ಮಾಡ್ಕೊಂಡು ಬೆಂಗಳೂರು ಕರ್ಕೊಂಡೋಗಿ ಆರಾಮಾಗಿ ಇರ್ಸ್ಕೊಬಿಡ್ತಿದ್ದೆ. ಹ್ಞೂ, ನೀನು ಎಷ್ಟು ಚೆನ್ನಾಗಿ ನೋಡ್ಕೊತಿದ್ದೆ ಗೊತ್ತಾ ನಾನು. ಇಂಥ ಒಳ್ಳೆ ಹುಡುಗಿನ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ತಾರೆ ಹೇಳು, ಎಷ್ಟು ಚೆನ್ನಾಗಿರೋ ಹುಡುಗಿನ.
ನೀನು ಸುತ್ತಿ ಬಳಸಿ ನೀನು ಅದನ್ನೇ ಮಾತಾಡಬೇಡ ಸುಬ್ಬು. ನಾನು ಏನಂದಿದ್ದ ನಿನಗೆ? ನಾವು ಯಾವತ್ತಿದ್ರು ಒಂದು ಒಳ್ಳೆ ಸ್ನೇಹಿತರು ಅಂತ ಹೇಳಿದ್ದೀನಿ ತಾನೇ.
ಓ ಹೌದಲ್ವಾ, ಮರ್ತೇ ಬಿಟ್ಟೆ. I am sorry, ಬೇಜಾರು ಮಾಡ್ಕೋಬೇಡ ನೀನು.
ಏನು ಬೇಜಾರಿಲ್ಲ ಆ ಥರ ಇನ್ನೊಂದ್ಸತಿ ಮಾತಾಡಬೇಡ. ಲೇ ಪುಟಿ, ಇದೇ ಕಿಲಿಗೆ ಬಂದಿದ್ದೆ? ಅದು ಏನಿಲ್ಲ, ಸುಬ್ಬನ್ ಮಾತಾಡ್ಸ್ಕೊಂಡು ಹೋಗಕ್ಕೆ ಅನ್ಕ ಬಂದೆ. ಚೆನ್ನಾಗಿದ್ದೀರಾ? ಅಲಕನ್ ಮಗ ಹಿಂಗಂತೀರಿ ಅಂತ ಬೇಜಾರು ಮಾಡ್ಕೋಬೇಡ. ವಯಸ್ಸಿಗೆ ಬಂದಿರೋ ಹುಡುಗನ ಜೊತೆ ನಿಂದೇನು? ಏನು ಮಾತಾಡ್ಬೇಕು ಅನ್ಕೊಟ್ಟೆ ನೀನು? ಏನು ಮಾತಾಡ್ಬೇಕು ಮಗ ನೀನು? ಬುದ್ಧಿ ಬೇಡವಾ ನಿನಗೆ? ಸರಿ ಬಿಡು.
ಅವ್ವ, ಮನೆಗೆ ಬಂದವ್ರ ಹತ್ರ ಯಾವ ಥರ ಮಾತಾಡಬೇಕು ಅಂತ ನೀನು ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಏನು ಹಿಂಗೆ ಮಾತಾಡ್ತಾ ಇದೀಯ ನೀನು? ಏನವ ಸ್ವಲ್ಪನೂ ಬುದ್ಧಿ ಬೇಡವಾ ನಿನಗೆ? ಏನೇನೋ ಮಾತಾಡ್ತೀಯಲ್ಲ ನೀನು.
ಏನೇನು ಮಾತಾಡಲ್ಲ? ಏನು ಮಾತಾಡೋರು? ಏನು ಮಾತಾಡೋರು? ನಿನ್ ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕಂದರು ತಿರ್ಗಾ ಮಾತಾಡ್ತಿಲ್ಲ. ನಾಚಿಕೆ ಮಾನ ಮರ್ವದಿ ಅನ್ನೋದು ಏನು ಇಲ್ವಲ್ಲ ನಿನಗೆ? ಏನೂ ಇಲ್ವಾ? ಅಲ್ಲ ವೆಣ್ಣನ ಆ ವೆಣ್ಣು ಕೊಟ್ಟು ಏನು ಮಾತು ನಿನಗೆ? ನೋಡ್ದವ್ರೆ ನನ್ ಕಳಕಿಲ್ಲ, ನಿಮ್ಗೆ ಮಾನ ಮರೋದಿಲ್ಲ ನಿನಗೆ? ಸಣ್ಣ ಎತ್ತಿ ನನ್ನ ಮಗನೇ, ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿಲ್ಲ. ಏನ್ ನೀನೇ ಸರಿಲ್ಲ ಬುದ್ಧಿ ಕಲ್ತಿರ ನೀನು? ನಿನ್ ಬುದ್ಧಿಗೆ ಇಷ್ಟು ಬೆಂಕಿ ಕಂದಾರ ಯಾರಯ್ಯ? ಏ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ನೀನ್ ಸಣ್ಣ ಎತ್ತಿ ಬಾಯಲ್ಲಿ ಮುಣಾಕಂದಾರ ಯಾರಯ್ಯ? ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಏನ್ ನೀನೇ ಸರಿ ಅಲ್ಲ ಕತೆ? ಅಲ್ಲ ಹೇಳಿ, ನೀ ವೆಣ್ಣು ಸುದ್ದಿಗೆ ಹೋಗ್ಬೇಡ, ಸುದ್ದಿ ಯಾರ ಸುದ್ದಿಗೆ ಹೋಗ್ಬೇಡ ಕಣಪ್ಪ ಅಂತ.
ಏನಾಯ್ತು ಅಂತ ಈ ಥರ ಆಡ್ತಿದ್ಯಾ? ಏನು ಹರ್ಚ್ಕೋತಾ ಇದೆಯಲ್ಲ ನೀನು? ಅಕ್ಕಪಕ್ಕದ ಮನೆಗೆಲ್ಲ ಗೊತ್ತಾಗ್ಬೇಕಾ ನಾವು ಮಾತಾಡ್ತಾ ನಿಂತಿದ್ದು? ನಾವೇನು ತಪ್ಪು ಕೆಲಸ ಮಾಡ್ತಿದ್ವಾ? ಸುಮ್ಮನೆ ಬಾಯಿ ಮುಚ್ಕೊಂಡಿರವ ನೀನು.
ತಪ್ಪು ಕೆಲಸ ಆಗಬೇಕು ಈಗ ಆಗಿರೋ ಸಾಕಾಕಿಲ್ವಾ? ಈಗ ಮಾಡಿರೋ ಗನಂದರಿ ಕೆಲಸ ಸಾಕಾಕಿಲ್ಲ, ಇನ್ನೂ ಏನೋ ಹಾಳು ಹಾಳು ಬಿದ್ದೋಬೇಕಲ್ಲ ನೀನು? ಇನ್ನೂ ಹಾಳು ಬಿದ್ದೋಬೇಕಲ್ಲ ಹಾಟ್ಕೊಳ್ಳ ಮಗನ ನಿನ್ಗೆ. ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ ನಿಮ್ಮ ಅಕ್ಕ ನನ್ನ ಹಾಟು ಅಂದ್ರೆ ಯಾರು ಹೋಲ ಹೋಲ ನನ್ನ ಹಾಟ್ಕೊಳ್ಳ ಮಗನೇ ನೀನ. ನ್ಯಾಯ ಬುದ್ಧಿ ಕಲಿಲ್ಲ. ಎಷ್ಟು ಸತಿ ಹೇಳ್ಬೇಕಲ್ಲ ನೀನು? ನಿನ್ಗೆ ಎಷ್ಟು ಸತಿ ಹೇಳ್ಬೇಕು ನಿನ್ಗೆ? ಈಗ ಮಾಡಿರೋ ಗನಂದರಿ ಕೆಲಸ ಸಾಕಾಕಿವಲ್ಲ ನೀನು? ಈಗ ಮಾಡಿರೋ ಗನಂದರಿ ಕೆಲಸ ಸಾಕಾಕಿಲ್ವಾ?
ಅವ್ವ, ಏನಂಗೆ ಹರ್ಚ್ಕೋತಾ ಇದೀನಿ ನೀನು? ಸುಮ್ಮನಿರವ ಈಗ. ಯಾವ ವಿಷಯನೂ ಏನಕ್ಕೆ ಇವಾಗ ಹಳೆ ವಿಷಯ ಎಲ್ಲ?
ಓ ಹೇಳ್ದನಿ ಸುಮ್ಮನೆ ಇದ್ದಾರ ಯಾಕಂದ್ರೆ ನಿನ್ಗಾರ ಬುದ್ಧಿ ಬೇಡವಾ? ಬುದ್ಧಿ ಬೇಡ, ಕೈಗೆ ಬಂದಿದ್ದೀನಿ ನೀನು. ವಯಸ್ಸು ಬಂದ್ರೆ ಹೆಣ್ಮಕ್ಳು ಮನೇಲಿರ್ಬೇಕು. ಅದೇ ನಂಗೆ ಚಂದ್ವಾ ಒಂದ್ ಗಡ್ಡ ಇಕ್ಲ ಇರತಕ್ಕೆ ಹಿಂಗ್ ಬಂದ್ ಬಂದ್ ಹೋದ್ರೆ ನೋಡಿದ್ರೆ ನನಕಿಲ್ಲ. ತರ್ಬೇಕಾದಳು ಬರ್ಬೇಕಾದಳು ನೀನು. ಆ ಇನ್ನು ತರ್ಬೇಕು ಬರ್ಬೇಕು. ನಿಮ್ಮ ಅಪ್ಪ ಅವ್ವ ಎಷ್ಟು ಪ್ರೀತಿಯಿಂದ ಎಷ್ಟು ಆಸೆ ಸಾಕಿರ್ತಾರೆ, ಒಂದು ಒಳ್ಳೆ ಕಡೆಗೆ ಮದುವೆ ಮಾಡ್ಕೊಡ್ಬೇಕು ಅಂತ. ನೀನ್ ಹಿಂಗೆ ಮಾತಾಡ್ಕೊಂಡು ಕತೆ ಆಡ್ಕೊಂಡು ನಿಂತ್ಕೊಂಡ್ರೆ ನೋಡಿದ್ರೆ ನನಕಿಲ್ಲ. ಆ ಏನನ್ನಕ್ಕಿಲ್ಲ ನೋಡ್ದವ್ರು? ಓ ಏನ್ ಜೀವನ ಸುದ್ರ ಅದು ಸುಲಭ ಅನ್ಕೊಬಿಟ್ಟಿದ್ಯಾ? ಅಷ್ಟು ಸಾದ್ರ ಅನ್ಕೊಬಿಟ್ಟಿದ್ಯವ? ನಿಂಗೆ ಗೊತ್ತಾಗಕ್ಕಿಲ್ವಾ ನಿನ್ಗೆ? ಒಬ್ಬ ಮಗಳು ನೀನು ಅವ್ವ ಅಪ್ಪನ್ಗೆ ಅದು ಪ್ರೀತಿನ ಸಾಕವ್ರೆ, ನಿನ್ಗೇನು ಕೆಲಸ ಇಲ್ಲಿ? ನೀವು ಎಷ್ಟೇ ಒಳ್ಳೇದಾಗಿದ್ರು ನೋಡ್ದವ್ರು ತಪ್ಪು ತಿಳ್ಕೊತಾರೆ.
ನಿನ್ನ ನಿನ್ನೊಳಕ್ಕೆ ಹೇಳ್ತಾನೆ, ನೀನು ಬೇಜಾರು ಮಾಡ್ಕೊಬೇಡ ನೀನು. ಹಾಗೆಲ್ಲ ಮಾತಾಡ್ಸಕ್ಕೆ ಕತೆ ಆಡ್ಸಕ್ಕೆ ಬರ್ಬೇಡ ಅಂತಕ್ಕೆ ಅನ್ಸಕ್ಕೆ. ಓ ನೋಡಿ, ಹಿಂಗೆಲ್ಲ ಅನ್ಬೇಡಿ ನೀವು, ನಂಗೆ ತುಂಬ ಬೇಜಾರಾಗುತ್ತೆ. ನಾನೇನು ಬಂದಿರೋದೇನಕ್ಕೆ? ನನ್ನ ನನ್ನ ಸ್ನೇಹಿತ ಅಂತ ಒಳ್ಳೆ ಸ್ನೇಹಿತರು ನಾವಿಬ್ಬರು ಅಷ್ಟೇ, ಬೇರೆ ಏನೂ ಇಲ್ಲ. ನೀವೇನು ಈ ಥರ ಎಲ್ಲ ಮಾತಾಡ್ತೀರಾ? ಬಿಡಿ ಆಯಿತು, ಇನ್ನೊಂದ್ಸಲ ನಿಮ್ಮ ಮನೆಗೆ ನಾನು ಬರಲ್ಲ. ನಮ್ಮನೆ ಅನ್ನೋ ಸದರದಿಂದ ಬಂದೆ, ಇದು ನಮ್ಮನೆ ತಾನೇ, ನಿಮಗೆ ಬಾಡಿಗೆ ಕೊಟ್ಟಿರೋದು. ಅದಲ್ಲ ನನ್ನ ಸುಬ್ಬ ನನ್ನ ಫ್ರೆಂಡ್ ಅಲ್ವಾ, ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ, ಅಷ್ಟು ಬಿಟ್ರೆ ಇನ್ನೇನೂ ಇಲ್ಲ. ನೀವೇ ಹಿಂಗೆಲ್ಲ ಮಾತಾಡಿರಿ, ನಂಗೆ ಭಾಳ ಬೇಜಾರಾಯ್ತು ನನಗೆ. ನೋಡ್ ಮಗ, ಇವನು ಸರಿಲ್ಲ ಆಯ್ತಾ? ಆಲೆ ಎರಡು ಮಕ್ಕಳು ನಾನು ಹೇಳ್ಬಾರ್ದು, ನಂಗೆ ನಾಚಿಕೆ ಆಯ್ತು ನನಗೆ ಹೇಳ್ಕೊಳಕ್ಕೆ. ನಾನು ಏನು ನಡೆದದು ಏನು ಎಂತು ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಯ್ತು ನನಗೆ ಇವನ ಬಗ್ಗೆ, ಗೊತ್ತಾ? ಹೇಳ್ಬೋದು ಅಲ್ಲ, ಕಚ್ಕೊಂಡು ಸುಮ್ಮನೆ ಇವನಿ.
ಅವ್ವ, ಇವಾಗ ಅವೆಲ್ಲ ಏನಕ್ಕೆ ಹಳೆ ಸ್ಟೋರಿ ಎಲ್ಲ ಏನಕ್ಕೆ ತೆಗಿತಾ ಇದೀಯ ನೀನು? ಏನು ಬುದ್ಧಿಲ್ವಾ ನಿನಗೆ? ಸುಮ್ಮನಿರು ನೀನು. ಓ ಸರಿ ಕಣವ್ವ, ನೀನು ಒಳ್ಳೆ ಚೆನ್ನಾಗಿ ಆಡ್ತಾ ಇದೀಯಾ.
ಏನು ಸ್ಟೋರಿ ಅದೇನು ಹೇಳಿ
ಅನಿತಾ ಹೋಗು ನೀನು ಇವಾಗ, ಪ್ಲೀಸ್ ಹೋಗು ಅನಿತಾ. ನೋಡು, ನಾನು ಹೇಳೋದು ಕೇಳು, ನನ್ನ ಮಾತು ಮೇಲೆ ನಿನಗೆ ನನ್ನ ಮಾತು ಕೇಳ್ತೀಯಾ ಇಲ್ವಾ ಹೇಳು ನೀನು.
ನೋಡು, ಅದೇನೋ ಹೇಳ್ತೀನಿ ಅಂತವ್ರಲ್ವಾ, ಹೇಳಿ ಸುಮ್ಕಿರು.
ಅವ್ವ ಏನು ಹೇಳ್ತೀಯ ನೀನು? ಏನವ ಹೇಳ್ತೀಯ ನೀನು? ಯಾಕವ್ವ ನಾನು ನೆಮ್ಮದಿ ಆಗಿರೋದು ಇಷ್ಟ ಇಲ್ವವ ನಿನಗೆ? ಅನಿತಾ, ನನ್ನ ಮಾತು ಕೇಳು ನೀನು. ನೀನು ಹೊರಡು ಇಲ್ಲಿಂದ, ಹೊರಡು ಪ್ಲೀಸ್.
ನೋಡು ಸುಬ್ಬ, ನಿಮ್ಮ ಅವ್ವನಿಗೆ ಹೇಳು, ನನ್ನ ನಿನ್ನ ಮಧ್ಯದಲ್ಲಿ ಏನು ಸಂಬಂಧ ಇಲ್ಲ ಅಂತ. ಹಿಂಗೆಲ್ಲ ಮಾತಾಡ್ಸ್ಕೊಂಡು ನನಗೆ ನಿನ್ ಕೊಟ್ಟು ಮಾತಾಡೋಕೆ ಇಷ್ಟ ಇಲ್ಲ. ನೀನು ಯಾವತ್ತೂ ಬರಬೇಡ ಮನೆ ತಕ್ಕೆ ನೀನು, ನಾನು ಬರೋಕಿಲ್ಲ. ನಾವೇನಾದ್ರು ಕೆಟ್ಟ ಕೆಲಸ ಮಾಡ್ತಿದ್ದೀವ, ಒಳ್ಳೇದೇ ತಾನೇ, ನಾವಿಬ್ರು ಸ್ನೇಹಿತರಾಗಿರುತ್ತಾನೆ. ನಿಮ್ಮ ಅವ್ವ ಹಿಂಗೆಲ್ಲ ಮಾತಾಡಿದ್ಮೇಲೆ ನನಗೂ ನಿನಗೂ ಸಂಬಂಧ ಇಲ್ಲ, ಬೇಡ ಯಾರು ಸವಾಸನುವೆ, ನನ್ನ ಪಾಡಿಗೆ ನಾನು ಇರ್ತೀನಿ. ಮಾಡಿ ಪುಣ್ಯ ಕಟ್ಕವ, ಪುಣ್ಯ ಕಟ್ಕೊ. ಇಂಥ ನನ್ನ ಚೆಂಗುಲ್ ನನ್ನ ಮಕ್ಕಳು ಸವಾಸ ಮಾಡ್ಬಿಟ್ರೆ ನಿನ್ನ ಜೀವನನೇ ಹಾಳಾಗೋದು ತಿಳ್ಕೊ. ಹೇಳ್ಬೇಡ್ದವ್ರ ಬಾಯ ಮುಚ್ಕೊಂಡು ಅಲ್ಲಿ ಕಚ್ಕೊ ಸುಮ್ಮನೆ ಆಗಿವಿ ನಾನು, ಗೊತ್ತಾ? ಇವನು ಎಂತ ನನ್ನ ಮಗ ಅಂತ ಕೇಳ್ಬಿಟ್ರೆ ನೀನು ಯಾಕವ ಕಾಲಲ್ಲಿ ಯಾಕೆ ತಕೊಂಡು ಬಿಚ್ಕೊ ಹೊಡೆದ್ಬಿಡ್ತೀಯ ಆಯ್ತಾ? ಅಂತ ನನ್ನ ಮಗ ಇವನು. ಸುಮ್ಮನೆ ನನ್ನ ಬಾಯವೆಲ್ಲ ಮಾತ್ಕೊಂಡು ಬರೋದು ಬೇಡ. ಹೋಗ್ ಮಗ, ಹೋಗು ನಿನ್ನ ಪಾಡಿಗೆ ನೀನು ಹೋಗಿ ಇರೋಗು ನಿನ್ನ ಮನೇಲಿ, ಬರ್ಬೇಡ ಇನ್ನೊಂದು ದಿವಸ ಮಾತಾಡಬೇಡ ಅನ್ಕೊಟ್ಟೆ. ಸರಿ ಸರಿ ಆಯ್ತು ಬಿಡಿ, ಬರೋಕಿಲ್ಲ.
ಅವ್ವ ಏನಾಗಿದೆ ನಿನಗೆ? ಯಾಕವ್ವ ಹಿಂಗೆಲ್ಲ ಆಡ್ತಾ ಇದೀಯ ನೀನು? ನನಗೆ ಅವಮಾನ ಮಾಡಬೇಕು ಅಂತ ಈ ಥರ ಎಲ್ಲ ಮಾಡ್ತಾ ಇದೀಯಾ? ನಾನು ಇರಬಾರ್ದವ, ನಾನು ಸಾಯಿಲ್ಲ, ನಾನು ಸಾಯಿಲ್ಲ ಅಂದ್ಬಿಟ್ಟು ಈ ಥರ ಆಡ್ತಾ ಇದೀಯ ನೀನು. ನನಗೆ ಗೊತ್ತು ನಿನಗೆ ನನ್ನ ಮೇಲೆ ಇಷ್ಟನೇ ಇಲ್ಲ ನಿನಗೆ. ನಿನ್ಗೆ ಏನಿದ್ರು ನಿನ್ನ ಮಗಳ ಮೇಲೆ, ನಿನ್ನ ಅಳಿಮೈನ ಮೇಲೆ ಇರೋಂಥ ಪ್ರೀತಿ ನನ್ನ ಮೇಲಿಲ್ಲ. ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ನಾನೇ ನೋಡ್ದೇ ಇಲ್ಲ ಅವ್ವ, ನನಗೆ ಗೊತ್ತಿಲ್ಲ ಅಂತ ಅನ್ಕೊಳಕ್ಕೆ ಹೋಗ್ಬೇಡ ನೀನು. ನಿನ್ನ ಬುದ್ಧಿ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು. ಆ ಮಗಳಿಗೆ ಮಾತ್ರ ನೀನು ಅಷ್ಟು ಪ್ರೀತಿ ತೋರ್ತೀಯಾ, ನನಗೆ ತೋರ್ತೀಯ ಪ್ರೀತಿನ ನೀನು? ಹೇಳು. ಯಾರು ಬರಲ್ಲ ನನ್ನ ಜೊತೆ ಮಾತಾಡೋಕ್ಕೆ. ಅಟ್ಲೀಸ್ಟ್ ಆ ಹುಡುಗಿನಾದ್ರೂ ಬಂದು ಕೂತ್ಕೊಂಡು ಕಷ್ಟ ಸುಖ ಮಾತಾಡ್ತಿತ್ತು, ಅದನ್ನೂ ಸಹಿಸಲ್ವಲ್ಲ ನೀನು? ನಾನು ಏನು ಮಾಡೋಕೆ ಹೋಗಿದ್ದೆ ಅವಳನ್ನ? ಹಾಂ, ಒಳ್ಳೆ ಸ್ನೇಹಿತರು ಸ್ನೇಹಿತರು ಅಂತ ಹೇಳಿದ್ರು ಅರ್ಥ ಮಾಡ್ಕೊಳ್ಳಲ್ವಲ್ಲ ನೀನು? ಇನ್ನೇನವ ಮಾಡಬೇಕು, ಇನ್ನೇನು ಮಾಡಬೇಕು?
ಏನ ಹೇಳಲ್ಲ ಬೆಣಿಗೆ ಹೇಳ್ಬೇಕಾ? ಎರಡು ಮಕ್ಳು ಇರೋ ತಾಯ ಕರ್ಕ ಬಂದಿದ, ಎರಡು ಮಕ್ಳು ಇರೋ ತಾಯಿ ಕರ್ಕ ಬಂದ್ಬಿಟ್ಟಿದ್ದ ಲೋಪ ನನ್ನ ಮಗ ಅಂತ ಹೇಳ್ಬೇಕಲ್ಲ? ಇಲ್ಲ ನೀನೊಬ್ಳು ಕಟ್ಕೊ ಬಂದಿದ್ದ, ಒಂದೊಂದ್ಸತಿಗೆ ಎರಡು ಎರಡು ಎಣ್ಣೆ ಕರ್ಕ ಬಂದಿದ್ದ ಅಂತ ಹೇಳ್ಬೇಕಾ? ನೀನು ಮಾಡಿರೋ ಗನಂದಾರಿ ಕೆಲ್ಸ ಹೇಳ್ಬೇಕಲ್ಲ? ಹೇಳ್ಬೇಕಾ ಹೇಳು? ನಿನ್ನ ಬಾಯಲ್ಲಿ ಮುನ್ನಾಕ ನಿನ್ನ, ನಿನ್ ತಿಥಿ ಮಾಡ, ನಿನ್ನ ನಾಚಿಕೆ ಮಾನ ಮರುವದಿ ಏನಾದ್ರು ಇದ್ದದ್ಲ ನಿನಗೆ? ಇದ್ದದ? ನಿನ್ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ನಿನ್ನ, ಥೂ ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ನ್ಯಾಯವಾಗಿ ಬುದ್ಧಿ ಕಲಿ, ಬದುಕಾಡೋ ಬಾಳಾಡೋರ್ ಮನೆಯ ಬಹಳ ಬೇಡ ಬಾಳರ್ಕ. ನೀನಾರೆಯ ನಿನ್ ಜೀವನ ಯಾಕೆ ಕೊಡ್ಸ್ಕೊಂಡಿದ್ದೆ? ವೆಣ್ಣನ ಜೀವನನ ಹಾಳು ಮಾಡ್ಬೇಕಲ್ಲ ನೀನು, ಹಾಳು ಮಾಡ್ಬೇಕಾ ನೀನು ಅವೇಣನ್ ಜೀವನವ? ಎಷ್ಟು ಹೆಣ್ಮಕ್ಳು ಸಾಪ ತಟ್ಟಬೇಕು ನಿನಗೆ? ಇನ್ನೂ ತರ್ತೇನೆ ಇರ್ಬೇಕಾ? ತರ್ತೇನೆ ಇರ್ಬೇಕಾ ನೀನು? ಥೂ ನಿನ್ ಜನ್ಮಕ್ಕೆ ನಾಚಿಕೆ ಮಾನ ಮರುವದಿ ಏನಾದ್ರು ಇದ್ದಿದ್ರೆ ನೀನು ಹಿಂಗೆ ಆಡ್ತಿದ್ದಿಲ್ಲ ನೀನು. ನಿನ್ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ನಿನ್ನ.
ಅಲ್ಲ, ಅವತಾರಗಳು ಆಡ್ತಾನೆ ಅವತಾರಗಳ ಮಾಡೋ ಕೆಲಸ ಮಾಡ್ಬಿಟ್ಟು ಏನು ಗನಂದಾರಿ ಕೆಲಸ ಮಾಡೀನಿ ಅಂತ. ಥೂ, ನಿನ್ನ ಯೋಗ್ಯತೆಗೆ ಬೆಂಕಿ ಕಂದರು ಒಲ ಒಲ ಮಾನ ಮರುವುದಿಲ್ಲ ಕತ್ ನಿನಗೆ.
ಒಟ್ಟು ಏನಾದರೂ ಆಗಲಿ, ನಾನು ನೆಮ್ಮದಿಯಾಗಿರೋದಂತೂ ನಿನ್ಗೆ ಇಷ್ಟ ಇಲ್ಲ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತವ. ನೀನು ಯಾವ ಥರ ಇದೆಲ್ಲ ಮಾಡ್ತಾ ಇದೀಯ, ನೀನು ಮನೆ ಒಳಗಡೆ ಯಾವ ಥರ ಆಡ್ತಾ ಇದೀಯ ಅನ್ನೋದೆಲ್ಲ ನಂಗೆ ಚೆನ್ನಾಗಿ ಗೊತ್ತು. ಇರಲಿ ಬಿಡು, ನನಗೂ ಗೊತ್ತು ಯಾವ ಥರ ಕಲಿಸ್ಬೇಕು ಅಂದ್ಬಿಟ್ಟು. ನಾನು ಇದ್ರೆ ತಾನೇ ನೀನು ಈ ಥರ ಎಲ್ಲ ಆಡೋದು. ನಾನು ಜೀವ ಮಡಿಕೊಂಡಿರಲ್ಲ, ನಾನು ನಾನು ಸೂಸೈಡ್ ಮಾಡ್ಕೊಂಡು ಸತ್ತೋಗ್ತೀನಿ.
ಹೋಗಪ್ಪ ಹೋಗು, ಯಾವ ಹೋಗು, ಒಳ್ಳೆ ಕೆಲಸ ಆಯ್ತು ಹೋಗು. ನಿನ್ ಗನಂದಾರಿ ಕೆಲಸ ಮಾಡಿರೋ ನೀನು, ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಕಂದರು ಯಾರೋ ಮಕ್ಕೆ ಕ್ಯಾಕು ಸುಗ್ದರು ಹೊಸಿ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗು. ಏ ನೀನು ಸರಿಯಲ್ಲ ಸಣ್ಣ ಅಕ್ಕಿ ಮುಂಡೆ ಮಗನ ನಿನ್ನ ನಿನ್ನ ಸಣ್ಣ ಅಕ್ಕಿ ಬಾಯಲ್ಲಿ ಮುನ್ನಾಕಂದರು ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನಿನ್ನ ಯೋಗ್ಯತೆಗೆ ಬೆಂಕಿ ಕಂದರು ಸರಿಯಾಗಿ ಮಾತಾಡ್ತೀಯ ಕತೆ ನೀನುವೇ. ಅಲ್ಲ, ಮಾನ ಮರುವುದಿಲ್ಲ ನನ್ನ ಮಗನ ನಿನ್ನ. ಯಾವ ಥರ ಆಡಿಲ್ಲ ನೀನು, ಯಾವ ಥರ ಆಡಿಯ ನೀನು? ನಿನ್ನ ಜನ್ಮಕ್ಕೆ ಬೆಂಕಿ ಕಣಿನ. ಪರವಾಗಿಲ್ಲ, ನೀನು ಸುಮಾರಾಗಿ ಕಲ್ತಿದ್ದಿ ಬುದ್ಧಿಯ. ಹುಷಾರು, ಇನ್ನೊಂದ್ಸತಿ ವೆಣುಗೆ ಇನ್ನೊಂದ್ಸತಿ ಮಾತ್ಗೆ ತಡೆ ವೆಣುಕುಟೆ. ಯಾಕೆ ಮನೆ ಕೊಟ್ಟವ್ರಲ್ಲ ಅದು ಭಾಳ ಅಂತ ಮಾಡ್ತಿದೀಯಾ? ಒಳ್ಳೇದು ಮಾಡೋದ್ರಲ್ಲ ಅದಕ್ಕೆ ಕೇಡ್ ಬಯಸ್ತಿದ್ದಿಲ್ಲ, ಕೇಳಿ ಅನಿಸ್ತಿದ್ದಿಲ್ಲ. ತಿನ್ ಮನೆ ತಿಕ್ಕ ತೋರ ಬುದ್ಧಿ ಕಲಿಬೇಡಕ ನನ್ನ ಮಗನೇ. ಪಾಪ ಅವ್ರ ಅಪ್ಪ ಹೆಂಗೋ ಇತ್ಕೊಂಡು ಹೋಲಿ ಅಂತ ಬಾಡಿಗೆನೆ ಬೇಡ ಬಿಟ್ಟು ಮನೆ ಕೊಟ್ಟದಲ್ಲ, ಅದಕ್ಕೆ ನೀನು ಬಾಡಿಗೆ ಕಟ್ಟಕ್ಕಂಗೆ ಆಡ್ತಿದ್ಯಾ? ಇನ್ನೊಂದ್ಸತಿ ವೆಣು ಸುದ್ದಿಯ ವೆಣು ಕೊಟ್ಟು ಮಾತಾಡೋದು ನೋಡಿದ್ರೆ ಮಾತ್ರ ಒಂದು ಕಾಲಾಗ ಹೋಗೋದು ಇನ್ನೊಂದು ಕಾಲ ತೆಗೆದ್ಬಿಟ್ಟು ಕುಣಿಸ್ಬಿಡ್ತೀನಿ. ಹುಷಾರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.